ರೀತಿಯಾಗಿದೆ ಅಂತ 5-5 ನಿವೇಶನ ಇದೆ, 4 ಮನೆ ಇದೆ. ಇನ್ನ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ 1 ಎಕರೆ 10 ಗುಂಟೆ ಜಮೀನು ಬೇರೆ ಇದೆ. ಮತ್ತೊಂದ್ ಕಡೆ ನಿವೃತ್ತ ಮೌಲ್ಯಮಾಪನ ರಿಜಿಸ್ಟ್ರಾರ್ Janardhanam ಮನೆಯಲ್ಲಿ ACB ಅಧಿಕಾರಿಗಳು ಶೋಧ ಮುಂದುವರೆದಿದೆ. ಚಂದ್ರ ಲೇಔಟ್ನ ಮನೆಯಲ್ಲಿ ACB ಅಧಿಕಾರಿಗಳಿಂದ ಶೋಧವನ್ನ ಮಾಡಲಾಗ್ತಾ ಇದೆ. ಬೆಂಗಳೂರು ಉತ್ತರ ಯೂನಿವರ್ಸಿಟಿಯ ವಿಜಿಲೆನ್ಸ್ ರಿಜಿಸ್ಟ್ರಾರ್ ಆಗಿದ್ದ Janardhanam ಅಧಿಕಾರಾವಧಿಯಲ್ಲಿ ಅಕ್ರಮ ಆಸ್ತಿ ಗಳಿಕೆ ಆರೋಪ ಹಿನ್ನೆಲೆಯಲ್ಲಿ ಸರ್ಚ್ ವಾರೆಂಟ್ ಪಡೆದುಕೊಂಡು ಮನೆಯನ್ನ ಶೋಧ ಮಾಡ್ತಾ ಇದ್ದಾರೆ ACB ಅಧಿಕಾರಿಗಳು. ಈ ಸಾಹೇಬ್ರು ಮನೆ ಮೇಲೆ ದಾಳಿಯನ್ನ ಮಾಡುವಂತ ಸಂದರ್ಭದಲ್ಲಿ ಸರ್ಚ್ ವಾರೆಂಟ್ ಪಡೆದು ದಾಳಿಯನ್ನ ಮಾಡಲಾಗಿದೆ. ಬೆಳಗ್ಗೆಯಿಂದಲೂ ಕೂಡ ACB ಅಧಿಕಾರಿಗಳು ರೈಡ್ ಅನ್ನ ಮಾಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇನ್ನು PWD ಇಲಾಖೆ ನಿವೃತ್ತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಂಜುನಾಥ್ ಮನೆ ಮೇಲೂ ಕೂಡ ACB ಅಧಿಕಾರಿಗಳು ದಾಳಿಯನ್ನು ಮಾಡಿದ್ದಾರೆ. ಜಯನಗರದಲ್ಲಿ ಚೈತನ್ಯ ಗೋಲ್ಡ್ ವಾಣಿಜ್ಯ ಕಟ್ಟಡ ನಿವೃತ್ತಿ ಬಳಿಕ ಪತ್ನಿ ಉಮಾದೇವಿ ಹೆಸರಲ್ಲಿ ಮಂಜುನಾಥ್ ಖರೀದಿಯನ್ನ ಮಾಡಿದ್ದಾರೆ. ನಿವೃತ್ತಿಯ ಬಳಿಕ ACB ದಾಳಿ ವೇಳೆ ವಾಣಿಜ್ಯ ಕಟ್ಟಡ ಪತ್ತೆ ಆಗಿದೆ. ನಿವೃತ್ತಿ ಆಗ್ಬಿಟ್ರೆ ನಮ್ಮನ್ನ ಯಾರು ಟಚ್ ಮಾಡಲ್ಲ, ನಾವು ಸೇಫ್ ಆಗ್ಬಿಟ್ವಿ ಅಂತ ಕೆಲವು ಅಧಿಕಾರಿಗಳು, ಕೆಲವರು ನಿವೃತ್ತಿ ಹೊಂದಿದವರು ಅಂತ ಅನ್ಕೊಂಡಿರ್ತಾರೆ. ನಮ್ಮನ್ನ ಯಾರು ಟಚ್ ಮಾಡಲ್ಲ, ಇನ್ನು ನಿವೃತ್ತಿ ಆದ್ಮೇಲೆ ಮುಗೀತಲ್ಲ, ನಮಗೂ ಆ ಒಂದು ಇಲಾಖೆಗೂ ಇದ್ದಂಥ ಸಂಬಂಧ ಅನ್ಕೊಂಡಿರ್ತಾರೆ. ಬಟ್ ACB ಅಧಿಕಾರಿಗಳು ಶಾಕ್ ಕೊಡ್ತಾ ಇದ್ದಾರೆ. ನಿವೃತ್ತಿ ಹೊಂದಿದ ನಂತರನೂ ಕೂಡ ಇವರು ಯಾವ್ಯಾವ ರೀತಿಯಾದಂಥ ಆಸ್ತಿಯನ್ನ ಮಾಡ್ಕೊಂಡಿದ್ರು ಅನ್ನುವಂಥದ್ದು ನಂತರ ಪತ್ತೆ ಆದ್ಮೇಲೆ ವಿಧಾನಸೌಧ ಸಹಕಾರ ಬ್ಯಾಂಕ್ನಲ್ಲಿ ಕೋಟ್ಯಾಂತರ ವಹಿವಾಟಂತೆ, ಮಗಳ ಹೆಸರಿನಲ್ಲಿ ಫ್ಲಾಟ್ ಖರೀದಿ, ಮಂಜುನಾಥ್ ನಿವೃತ್ತಿ ಬಳಿಕ ಕೋಟಿ ಕೋಟಿ ವಹಿವಾಟನ್ನ ಮಾಡಿದ್ದಾರೆ. ತಾಯಿ ಹೆಸರಲ್ಲಿ ಮಂಜುನಾಥ್ ಆಸ್ತಿಯನ್ನ ಖರೀದಿ ಮಾಡಿರೋದು. ಕಂದಾಯ ಇಲಾಖೆ ಉಪ ನೋಂದಣಾಧಿಕಾರಿಗಳ ಕಡತಗಳು ಮಂಜುನಾಥ್ ಮನೆಯಲ್ಲಿ ಪತ್ತೆ ಆಗಿದೆ. ಇಲ್ಲಿ ನೋಡಿ, ಮಂಜುನಾಥ್ ಮನೆಯಲ್ಲಿ ಇದೆಲ್ಲ ಪತ್ತೆ ಆಗಿದೆ. ಇದ್ರೊಳಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಗಂಗಾಧರ್, ಶಿವಲಿಂಗಯ್ಯ ಅವರ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ ನಿಜಕ್ಕೂ ಆಶ್ಚರ್ಯ ಆಯ್ತು. ನುಳಿದಂತೆ ಈ ಮಂಜುನಾಥ್ ಮತ್ತೆ ಇನ್ನೊಬ್ರು Janardhanam ಇವರ ಮನೆ ಮೇಲೂ ಕೂಡ ACB ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಯಾವ ರೀತಿಯಾಗಿ ಮುಂದುವರೆದಿದೆ, ಏನೇನೆಲ್ಲ ಪತ್ತೆ ಆಗ್ತಾ ಇದೆ ಇವ್ರ ಮನೆ ಮೇಲೆ ದಾಳಿ ಮಾಡಿದಾಗ?
ಎಸ್ ಪೃಥ್ವಿರಾಜ್, ಬೆಳಗಿನಲ್ಲೂ ಕೂಡ ಬೆಂಗಳೂರಿನಲ್ಲಿ 4 ಅಧಿಕಾರಿಗಳ ಮನೆ ಮತ್ತೆ ಕಚೇರಿಗಳಲ್ಲಿ ಒಂದು ಪರಿಶೀಲನೆಯನ್ನ ACB ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಬಸವೇಶ್ವರ ನಗರದ ಶಾರದಾ ಕಾಲೋನಿಯಲ್ಲಿರುವಂತಹ ಜಿ ಮಂಜುನಾಥ್, ಎಕ್ಸಿಕ್ಯೂಟಿವ್ ನಿವೃತ್ತ PWD ಇಲಾಖೆಯ ಇಂಜಿನಿಯರ್ ಆಗಿರುವಂತಹ ಜಿ ಮಂಜುನಾಥ್ ಅವರ ಮನೆಯಲ್ಲಿ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ SP ಏನೋ ACB SP ಆಗಿರುವಂತಹ ಯತೀಶ್ ಚಂದ್ರ ಕೂಡ ಭೇಟಿ ಕೊಟ್ಟಿರುವಂತದ್ದು. ಯಾಕಂದ್ರೆ ಅವರ ರಿಟೈರ್ಡ್ ಆದಂತಹ ಬಳಿಕ ಅತಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿರುವಂತಹ ಗಂಭೀರ ಆರೋಪ ಅವರ ಮೇಲಿರುವಂತದ್ದು. ಜೊತೆಗೆ ಆ ವ್ಯವಹಾರಿಕ ಅವರ ಕುಟುಂಬಸ್ಥರ ಹೆಸರಲ್ಲಿ ಕೂಡ ಸಾಕಷ್ಟು ಆಸ್ತಿಯನ್ನ ಮಾಡಿದ್ರನ್ನೋ ಆರೋಪ ಇರುವಂತದ್ದು. ಸದ್ಯ ಇಲ್ಲಿ ನೋಡ್ಬೋದು, ನಾವು ಈಗ ಅವರ ಮನೆಯ ಮುಂಭಾಗದಲ್ಲಿದ್ದೇವೆ. ಇಲ್ಲಿ ಆ ಅಧಿಕಾರಿಗಳು ಅಂದ್ರೆ ಈಗಾಗಲೇ ACB ಅಧಿಕಾರಿಗಳೇನು ಬೆಳಗ್ಗೆಯಿಂದ ಪರಿಶೀಲನೆ ಮಾಡ್ತಾ ಇದ್ದಾರೆ. ಆ ಸಂಬಂಧಪಟ್ಟಂತ ಈಗ ಮಾಹಿತಿಯನ್ನು ತೆಗೆದುಕೊಳ್ತಾ ಇರುವಂತದ್ದು. ಅಂದ್ರೆ ಬಸವೇಶ್ವರ ಒಂದು ನಗರದ ಒಂದು ಶಾರದಾ ಕಾಲೋನಿಯಲ್ಲಿ ಒಂದು ಮನೆ ಇದೆ. ಜೊತೆಗೆ ಜಯನಗರದ 4th block ಅಲ್ಲಿ ಕೂಡ ಚೈತನ್ಯ ಗೋಲ್ಡ್ ಕಾಂಪ್ಲೆಕ್ಸ್ ಅಂತೇಳಿ ಅಲ್ಲಿ ಕೂಡ ವಾಣಿಜ್ಯ ಮಳಿಗೆ ಇರುವಂತದ್ದು. ಮತ್ತೆ ಮಗಳ ಹೆಸರಲ್ಲಿ ಕಾರ್ಬನ್ ಕಾರ್ನರ್ ಸ್ಟೋರ್ ಅಪಾರ್ಟ್ಮೆಂಟ್ ನಲ್ಲಿ ಒಂದು ಫ್ಲಾಟ್ ಹೊಂದಿದ್ದಾರೆ. ಅದು ಕೇರ್ ಪುರಂ ಅಲ್ಲಿ ಕೂಡ ಮಗಳ ಹೆಸರಲ್ಲಿ ಒಂದು ಫ್ಲಾಟ್ ಇರುವಂತದ್ದು. ಮತ್ತೆ 4 ಎಕರೆ ಜಮೀನನ್ನು ಅವರ ತಾಯಿ ಹೆಸರಲ್ಲಿ ತಾವರೆಕೆರೆ ಸರ್ವೆ ನಂಬರ್ ಚುಂಚನಘಟ್ಟ ಬಳಿ ಒಂದು 4 ಎಕರೆ ಜಮೀನನ್ನ ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಸದ್ಯ ಮಾಹಿತಿ ಸಿಗ್ತಾ ಇರುವಂತದ್ದು. ಇದಲ್ಲದೆ ಅವರ ಕುಟುಂಬಸ್ಥರು ಮತ್ತೆ ಅವರ ಇದರಲ್ಲಿ ಎಲ್ಲ ಬ್ಯಾಂಕ್ ಒಂದು ವಹಿವಾಟನ್ನು ಕೂಡ ಇವರು ಹೊಂದಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ದಾಖಲಾತಿಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಮತ್ತೆ ಚಿರಾಸ್ತಿ ಮತ್ತೆ ಚರಾಸ್ತಿಗೆ ಸಂಬಂಧ ಕೆಲವು ವಹಿವಾಟು ಮಾಹಿತಿಗಳನ್ನ ಈಗಾಗಲೇ ಅಧಿಕಾರಿಗಳು ತೆಗೆದುಕೊಳ್ತಾ ಇರುವಂತದ್ದು. ಈ ನಡುವೆ Janardhanam ಅಂತ ಏನಿದ್ದಾರೆ, Janardhanam ಕೂಡ ಅವರ ಮನೆಯಲ್ಲೂ ಕೂಡ ಕೆಲ ಸುಮಾರು 2 ಲಕ್ಷ ನಗದು ಸಿಕ್ಕಿತ್ತು. ಹಣ ಮತ್ತೆ ಚಿನ್ನಾಭರಣ ಏನು ಪತ್ತೆಯಾಗಿದೆ. ಸಂಬಂಧಪಟ್ಟಂತ ದಾಖಲೆ ಮತ್ತೆ ಬ್ಯಾಂಕ್ ವಹಿವಾಟನ್ನ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಚಂದ್ರ ಲೇಔಟ್ ನಲ್ಲಿರುವಂತಹ ಅವರ ಮನೆ ಸೇರಿದಂತೆ ಈಗಾಗಲೇ ಅಧಿಕಾರಿಗಳು, ACB ಅಧಿಕಾರಿಗಳು ಕೇವಲ ಏನು ಈಗಾಗಲೇ ಅವರ ಮನೆಯಲ್ಲಿ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಅಧಿಕಾರಿಗಳೇ ಶಾಕ್ ಆಗಿರುವಂತದ್ದು. ಕೆಲವರೆಲ್ಲ ರಿಟೈರ್ಡ್ ಆಗಿದ್ದಾರೆ, ಕೆಲವರು ಸಣ್ಣ ನೀರಾವರಿ ಇಲಾಖೆಗೆ ಸಂಬಂಧಪಟ್ಟಂತಹ ಇಂಜಿನಿಯರ್ಸು, ಕೆಲವರು PW ಅಲ್ಲಿ ಇರುವಂತಹ ಇಂಜಿನಿಯರ್ಸು, ಇವರೆಲ್ಲರೂ ಕೂಡ ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ಹಣದ ಅವರ ಆದಾಯಕ್ಕಿಂತ, ಅಂದ್ರೆ ಆದಾಯ ಅವರ ಸಂಬಳಕ್ಕಿಂತ ಅಧಿಕ ಪಟ್ಟು ಅವರ ಆಸ್ತಿ ಗಳಿಕೆ ಮಾಡಿರುವಂತದ್ದು ACB ಅಧಿಕಾರಿಗಳಿಗೆ ಕೂಡ ದಂಗು ಬಡಿಸಿರುವಂತದ್ದು. ಹೀಗಾಗಿ ಎಲ್ಲಾ ACB ಅಧಿಕಾರಿಗಳು ಅವರ ಮನೆ ಒಂದು ಚೂರು ಜಾಗ ಬಿಡದೆ ಅವರ ಪಾರ್ಕಿಂಗ್ ಆಗಿರ್ಬೋದು ಮತ್ತೆ ಅವರ ಗಾರ್ಡನ್ ಆಗಿರ್ಬೋದು ಪ್ರತಿಯೊಂದು ಸ್ಥಳದಲ್ಲೂ ಕೂಡ ಪರಿಶೀಲನೆ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ Belagavi ಯಲ್ಲೂ ಕೂಡ ಅವರ ಮನೆ ಏನು ಭೀಮರಾವ್ ಅಂತೇಳಿ ನಿಮ್ಮ ಅವರ ಅಧಿಕಾರಿ ಮನೆಯಲ್ಲಿ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಬಾತ್ರೂಮ್ ಅಲ್ಲಿ ಹಣ ಕೂಡ ಲಕ್ಷ ಲಕ್ಷ ಹಣ ಕಂತೆ ನೋಟುಗಳು ಕೂಡ ಪತ್ತೆ ಆಗುತ್ತೆ. ಹೀಗಾಗಿ ಪ್ರತಿಯೊಂದು ಮಾಹಿತಿಯನ್ನ ಈಗ ACB ADGP ಆಗಿರುವಂತಹ ಸೀಮಂತ್ ಕುಮಾರ್ ಅವರು ಕೂಡ ಮಾಹಿತಿಯನ್ನು ತೆಗೆದುಕೊಳ್ತಾ ಇರುವಂತದ್ದು. ಜೊತೆಗೆ ಈಗ ಖುದ್ದಾಗಿ ಬೆಂಗಳೂರಿನ 4 ಅಧಿಕಾರಿಗಳ ಮನೆಗಳೇನಿದೆ ಅದೆಲ್ಲ ಕೂಡ ACB Yathish Chandra ಅವರು ಕೂಡ ಹೋಗಿ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ಇದು ತಡರಾತ್ರಿವರೆಗೂ ಕೂಡ ACB ಅಧಿಕಾರಿಗಳ ಕಾರ್ಯಾಚರಣೆ ಮುಂದುವರಿಯುವಂತದ್ದು. ಯಾಕಂದ್ರೆ ಮನೆಯಲ್ಲಿ ಆ ಕೆಲ ದಾಖಲೆಗಳು ಆಸ್ತಿ
ಗಂಗಾಧರ್, ಈ ರೇಡ್ಗಳನ್ನ ನೋಡ್ತಾ ಇದ್ರೆ ನೋಡ್ತಾನೆ ಇದೀವಿ ACB ಅಧಿಕಾರಿಗಳು ಯಾವ ರೀತಿಯಾಗೆಲ್ಲ ರೇಡ್ ಮಾಡ್ತಾ ಇದ್ದಾರೆ ಅಂತ. ಗುಡುಗು ಸಿಡ್ಲು ಮಿಂಚಿನಂತೆ ರೇಡ್ ಮಾಡ್ಬಿಡ್ತಾರೆ. ಅದಾದ್ಮೇಲೆ ಏನ್ ಕ್ರಮ ಆಯ್ತು ಅಂತ ನೋಡಿದ್ರೆ ಏನೂ ಆಗಿರಲ್ಲ.
ಎಸ್ ಪೃಥ್ವಿರಾಜ್, ಅಂದ್ರೆ ಈಗ ಹಿಂದೆ ಕೂಡ ಸಾಕಷ್ಟು ಬಾರಿ ACB ಅಧಿಕಾರಿಗಳು ಈ ರೀತಿ ಸರ್ಕಾರಿ ಅಧಿಕಾರಿಗಳ ಮೇಲೆ ಕೂಡ ರೇಡ್ ಅನ್ನ ಮಾಡಿದ್ದಾರೆ. ಆದ್ರೆ ಸರ್ಕಾರಿ ಅಧಿಕಾರಿಗಳ ಮೇಲೆ ACB ಅಧಿಕಾರಿಗಳ ಕ್ರಮ ಕೈಗೊಳ್ಳಬೇಕಾದ್ರೆ ಅಲ್ಲಿ ಸರ್ಕಾರದ ಪ್ರಾಸಿಕ್ಯೂಷನ್ ಕೂಡ ಅನುಮತಿ ಮುಖ್ಯ ಆಗುತ್ತೆ. ಇವರ ಮೇಲೆ ಆರೋಪ ಸಾಬೀತಾದಂತ ಬಳಿಕ ಇವರು ಮಾಡಿರುವಂತಹ ಆಸ್ತಿ ಆಗಿರ್ಬೋದು ಮತ್ತೆ ದಾಖಲೆಗಳನ್ನಾಗಿರ್ಬೋದು ಎಲ್ಲವನ್ನು ಕೂಡ ಸರ್ಕಾರದ ಆ ಒಂದು ಗಮನಕ್ಕೆ ತರ್ತಾರೆ, ಮತ್ತೆ ಅಲ್ಲಿ ರಿಪೋರ್ಟ್ ಅನ್ನ ಕೂಡ ಕೊಡ್ತಾರೆ. ಅಲ್ಲಿ ಪ್ರಾಸಿಕ್ಯೂಷನ್ ಇವರಿಗೆ ವಿರುದ್ಧ ಕ್ರಮ ಕೈಗೊಳ್ಳಕ್ಕೆ ಮತ್ತೆ ಅವ್ರ ಮೇಲೆ FIR ಮಾಡೋದಕ್ಕೆ ಸರ್ಕಾರ ಅನುಮತಿಯನ್ನು ಕೂಡ ಕೊಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಮತ್ತೆ ಕೆಲ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳೋದು ನಿಧಾನಗತಿ ಆದ್ರೂ ಸಹ ACB ಅಧಿಕಾರಿಗಳಲ್ಲಿ ಇರೋದು ಕೂಡ ಮ್ಯಾನ್ ಪವರ್ ಕಡಿಮೆ. ಈ ಒಂದು ಮ್ಯಾನ್ ಪವರ್ ಕಡಿಮೆ ಇರೋದ್ರಿಂದ ACB ಅಧಿಕಾರಿಗಳು ಅಲ್ಪ ಪ್ರಮಾಣದಲ್ಲಿ ಆದ್ರೂ ಕೂಡ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದು ACB ಹಿಂದೆ ಕೂಡ News18 ಕನ್ನಡದಲ್ಲಿ ವರದಿ ಕೂಡ ಮಾಡಲಾಗಿತ್ತು.
okay, ನೋಡೋಣ ಗಂಗಾಧರ್ ಏನ್ ಮಾಡ್ತಾರೆ ಅಂತ ACB ಅಧಿಕಾರಿಗಳು.
ಅಲ್ಲಿ ಕೂಡ ಮ್ಯಾನ್ ಪವರ್ ಅಂದ್ರೆ.
ಇಷ್ಟೇ.